ವಿಧಾನ ಪರಿಷತ್ನ ಒಳಗಡೆ ನಡೆದಂಥ ಆ ಘಟನೆ ಇವತ್ತಿಗೂ ರಾಜ್ಯದ ಜನತೆಗೆ ಅಸ್ಪಷ್ಟವಾಗಿದೆ. ಅಲ್ಲಿನ ಸಭಾಪತಿಗಳು ಈ ಒಂದು ಘಟನೆ ನನ್ನ ಸಮ್ಮುಖದಲ್ಲಿ ಯಾವುದೇ ಒಂದು ಅಹಿತಕರ ಘಟನೆ ಸ್ಟೇಟ್ಮೆಂಟ್ ನಡೆದಿಲ್ಲ, ಅದಕ್ಕೆ ಸ್ಪಷ್ಟವಾದಂಥ ತೀರ್ಪನ್ನು ನಾನು ನೀಡಿದ್ದೀನಿ ಅಂತ ಸಭಾಪತಿಗಳಿದ ನಂತರ ಅದರ ವ್ಯಾಖ್ಯಾನವನ್ನು ತಿರುಚಿ ಹೇಳುವ ಅಧಿಕಾರ ಈ ರಾಜ್ಯದ ಯಾವುದೇ ನಾಗರಿಕರಿಗೆ ಇಲ್ಲ ಅಂದ್ಕೊಳ್ತೀನಿ ನಾನು. ವಿಧಾನ ಪರಿಷತ್ನ ಒಳಗಡೆ ನಡೆಯುವಂಥ ಎಲ್ಲ ಘಟನೆಗಳಿಗೆ ಅವರೇ ಸರ್ವೋಚ್ಚ ನ್ಯಾಯಾಧೀಶರು. ಆದ್ದರಿಂದ ಸ್ಪಷ್ಟವಾದಂಥ ನೇರವಾದಂಥ ಸಭಾಪತಿಗಳ ವತಿಯಿಂದ ಒಂದು ತೀರ್ಪು ಬಂದ ನಂತರ ರಾಜ್ಯ ಆ ದಿಕ್ಕಿನಲ್ಲಿ ತೀರ್ಮಾನವನ್ನು ಮಾಡ್ತಾರೆ. ಆದರೆ ಸಭಾಪತಿಗಳ ತೀರ್ಮಾನದ ನಂತರವೂ ಸಹ ರಾಜ್ಯ ಸರ್ಕಾರ ನಡೆದಂಥ ಪೊಲೀಸ್ ದಬ್ಬಾಳಿಕೆ, ಆ ದಬ್ಬಾಳಿಕೆಯನ್ನು, ಸರ್ವಾಧಿಕಾರವನ್ನು, ಪೊಲೀಸ್ ಆಡಳಿತವನ್ನು ಬಿ ಜೆ ಪಿ ಧಿಕ್ಕಾರವನ್ನು ಮಾಡ್ತಾರೆ.